ಸರ್, ಏನಾಯ್ತು ಸರ್?
ಸರ್, ಮೇಲ್ಮನೆ ಕಲಾಪದಲ್ಲಿ ಪ್ರತಿಭಟನೆ ವೇಳೆ ಸಿ ಟಿ ರವಿ ಅವರು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದ ಬಳಕೆ ಮಾಡಿ ನಿಂದನೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಬಂದಿದೆ ಸರ್. ಆ ಸಂಬಂಧ ಕಂಪ್ಲೇಂಟ್ ದಾಖಲಾಗಿದೆ. ಕೆಳಗಿಳಿ ಸರ್, ಕೆಳಗಿಳಿ ಸರ್.
ಮೊದಲಿನಿಂದಲೂ ಭಾರತೀಯ ಜನತಾ ಪಕ್ಷ ಇದು ಮಹಿಳಾ ವಿರೋಧಿ ಪಕ್ಷ, ಶೋಷಿತರ ವಿರೋಧಿ ಪಕ್ಷ, ರೈತ ವಿರೋಧಿ ಪಕ್ಷ. ಇದು ಒಂದು ಪಟ್ಟಭದ್ರ ಹಿತಾಸಕ್ತಿಗಳ ಬಂಡವಾಳಶಾಹಿಗಳ ಪಕ್ಷ ಅಂತೇಳಿ ಇವತ್ತಿನ ಸಿ ಟಿ ರವಿಯವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಇವರು ಅವಮಾನ ಮಾಡಿ ಏನು ಮಾತನಾಡಿದ್ದಾರೆ, ಇದು ಇಡೀ ಮಹಿಳಾ ಕುಲಕ್ಕೆ ಮಾಡಿದಂಥ ಒಂದು ಅವಮಾನ. ಇವತ್ತು ಬಿ ಜೆ ಪಿಗೆ ಸ್ವಲ್ಪ ಆದರೂ ಕಿಂಚಿತ್ತಾದರೂ ಮಹಿಳೆಯರ ಬಗ್ಗೆ ಗೌರವ ಇದ್ದರೆ ಸಿ ಟಿ ರವಿಯವರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅಂತೇಳಿ ಒತ್ತಾಯ ಮಾಡಿ ಸಿ ಟಿ ರವಿ ಅವರ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸ್ತೇನೆ.
ಸರ್, ಈಗ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ, ತಾವು ಒಳಗಡೆ ಹೋಗಿ ಬಂದ್ರೆ ಏನು ಈಗ ಮೇಲ್ನೋಟಕ್ಕೆ ಈಗ ಕಂಡು ಬಂದಿದೆ ಸರ್ ಈ ಕ್ಷಣಕ್ಕೆ? ಈಗ ಸಭಾಪತಿ ಅವರ ಕಚೇರಿಯಲ್ಲಿ ಎಲ್ಲ ನಡೀತಾ ಇದೆ, ಈಗ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಅಂದ್ರೆ ಅವ್ರು ಹೇಳಿರುವಂತ ಹೇಳಿಕೆ ಈಗ ದಾಖಲೆಗೆ ಹೋಗಿಲ್ಲ,
ನೋಡಿ, ಕಾನೂನು ರೀತಿಯ ಕ್ರಮ ಆಗುತ್ತೆ ಗೊತ್ತಾ?
ಸಭಾಪತಿಯವರು ಹೇಳಿದ್ದಾರೆ.
ಹೌದು, ಸಿ ಟಿ ರವಿಯವರು ಉದ್ದಟತನದ ಒಂದು ಹೇಳಿಕೆ ಇವತ್ತು. ಇದು ಒಂದು ಅವರು ಯಾವ ರೀತಿ ಅವರ ಮನಸ್ಥಿತಿ ಏನಿದೆ ಅಂತ ಹೇಳಿ ಇವತ್ತು ಅವ್ರು ತೋರಿಸ್ಕೊಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ನಿಜವಾದಂಥ ಬಣ್ಣ ಬಯಲಾಗ್ತಾ ಇದೆ.
ಇಷ್ಟು ಕೆರಳಿಸುವಂತಹ ಪದಗಳು ವೈಯಕ್ತಿಕ ನಿಂದನೆ ಕಾರಣ ಆಗುವಂತದ್ದು ಅಲ್ಲಿ ಏನಾಯ್ತು ಅಂತ ತಮ್ಮ ಹತ್ರ ಏನಾದ್ರು ಹಂಚ್ಕೊಂಡ್ರೆ ಸರ್ Lakshmi Hebbalkar ಅವರು ಏನಾದ್ರು?
ನೋಡಿ, ನನಗೆ ವೈಯಕ್ತಿಕವಾಗಿ ಭೇಟಿಯಾಗಿಲ್ಲ. ಮೊದಲಿನಿಂದಲೂ ಭಾರತೀಯ ಜನತಾ ಪಕ್ಷದವರ ಅವರ ಒಂದು ಇಂಗಿತ, ಅವರ ಮನದಾಳನೇ ಆ ರೀತಿಯಲ್ಲಿ, ಮನಸ್ಥಿತಿನೇ ಆ ರೀತಿಯಲ್ಲಿದೆ. ಅವರು ಯಾವತ್ತಿಗೂ ಬದಲಾವಣೆ ಆಗೋದಿಲ್ಲ. ಅವರೆಲ್ಲ ಇವತ್ತು ಮನುವಾದಿಗಳು. ಹೀಗಾಗಿ ಇಂಥ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ.
Thank you sir.
Yes sir, thank you.